ಸಂಜೆ ಏಳುವರೆಗೆ ಕೊಪ್ಪಳ ನಗರದಲ್ಲಿ ಮಸೀದಿ ಮುಂಭಾಗದಲ್ಲಿ ಗವಿಸಿದ್ದಪ್ಪ ನಾಯಕನ ಇಪ್ಪತ್ತೇಳು ವರ್ಷದ ಒಬ್ಬ ತರುಣ ಹಿಂದೂ ಕಾರ್ಯಕರ್ತ ಅವನೊಂದು ಬರ್ಬರ ಹತ್ಯೆ ನಡೆದೋಯ್ತು. ಕಾರಣ ಏನು? ಹತ್ಯೆಗೆ ಕಾರಣ ಏನು ಅಂತ ಹೇಳಿದ್ರೆ, ವಾಲ್ಮೀಕಿ ಸಮುದಾಯಕ್ಕೆ ಸೇರಿರ್ತಕ್ಕಂಥ ಗವಿಸಿದ್ದಪ್ಪ ನಾಯಕ ಒಬ್ಬ ಮುಸಲ್ಮಾನ್ ಹೆಣ್ಮಗಳ ಜೊತೆ ಪ್ರೇಮಿಸ್ತಿದ್ದ ಅಂತಕ್ಕಂಥದ್ದು ಒಂದೇ ಒಂದು ಕಾರಣ. ಯಾರು ಸಾದಿಕ್ ಹುಸೇನ್ ಕೊಲೆ ಮಾಡುವ ಹಿಂದಿನ ದಿನ ತಲ್ವಾರನ್ನ ಕೈಯಲ್ಲಿ ಹಿಡ್ಕೊಂಡು ರೀಲ್ಸ್ಗಳನ್ನ ಮಾಡಿಕೊಂಡು ಸೋಷಿಯಲ್ ಮೀಡಿಯಾದಲ್ಲಿ ಪೋಸ್ಟ್ ಮಾಡಿ ಮಾರನೇ ದಿನ ಸಂಜೆ ಏಳುವರೆಗೆ ಇಡೀ ದೇಶಕ್ಕೆ, ಇಡೀ ಜಗತ್ತಿಗೆ ಗೊತ್ತಾಗಬೇಕು ಯಾವ ರೀತಿ ನಾವು ಕೊಲೆ ಮಾಡ್ತಾ ಇದೀವಿ ಅಂತೇಳಿ, ಆ ರೀತಿ ಗೊತ್ತಾಗಬೇಕು ಅನ್ನುವ ದುರುದ್ದೇಶ ಇಟ್ಕೊಂಡೆ, ಅಂದ್ರೆ ನಾಗರಿಕ ಸಮಾಜ ಭಯಭೀತರಾಗಬೇಕು, ಆ ರೀತಿ ಮಸೀದಿ ಎದುರುಗಡೆ ಸಾದಿಕ್ ಹುಸೇನ್ ಸಾದಿಕ್ ಹುಸೇನ್ ಮತ್ತೆ ಇವರು ಮೂರ್ನಾಲ್ಕು ಜನ ಸೇರ್ಕೊಂಡು ತಲ್ವಾರನ್ನ ತಗೊಂಡ್ಕೊಂಡು ಕೊಚ್ಚಿ ಕೊಚ್ಚಿ ಹಾಕಿ ಹಾಕಿರ್ತಕ್ಕಂಥದ್ದು ತಾವೆಲ್ಲರೂ ಕೂಡ ನೋಡಿದಿರಿ, ಕೇಳಿದಿರಿ. ಇಂಥ ಬರ್ಬರ ಹತ್ಯೆ ಇವತ್ತು Karnataka ರಾಜ್ಯದಲ್ಲಿ ಇವತ್ತು ಸರ್ವೇ ಸಾಮಾನ್ಯ ಆಗಿದೆ. ಮಂಗಳೂರಿನಲ್ಲಿ ಯಾವ ರೀತಿ ಸುಹಾಸ್ ಶೆಟ್ಟಿ ಹತ್ಯೆ ಪ್ರಕರಣ, ಅದೇ ರೀತಿ ಇದು ಕೂಡ ಹತ್ಯೆ ಆಗಿರುವಂಥದ್ದು. ಇಷ್ಟಾದರೂ ಸಹ ಇವತ್ತು ಅಲ್ಲಿರ್ತಕ್ಕಂಥ ಎಸ್ ಪಿ ಅವರು ಕೂಡ ದಿನಕ್ಕೊಂದೊಂದು ಹೇಳಿಕೆಯನ್ನು ನೀಡ್ತಾ ಇದ್ರು. ಅಲ್ಲಿ ವಾಲ್ಮೀಕಿ ಸಮುದಾಯದಿಂದ ಬಂದ್ಗೆ ಕರೆ ಕೊಟ್ಟು, ಹಿಂದೂ ಸಂಘಟನೆಗಳು ಬಂದ್ಗೆ ಕರೆ ಕೊಟ್ಟಂತ ಸಂದರ್ಭದಲ್ಲಿ ಅವಾಗ ಪೊಲೀಸ್ ಇಲಾಖೆಯವರು ಎಚ್ಚೆತ್ಕೊಂಡು ಇಬ್ರು ಮೂರು ಜನನ ಅರೆಸ್ಟ್ ಮಾಡ್ತಕ್ಕಂಥ ಕೆಲಸವನ್ನ ಮಾಡಿದ್ದಾರೆ. ಆದರೆ ಒಂದು ಅಪಾಪ ಅವರ ಗವಿಸಿದ್ದಪ್ಪ ತಂದೆ, ಗವಿಸಿದ್ದಪ್ಪ ನಾಯಕ ಅವರ ತಂದೆ ನಿಂಗಪ್ಪನವರು ಮತ್ತೆ ಅವರ ತಾಯಿ ದೇವಮ್ಮನವರು, ಪಾಪ ಇವರಿಗೆ ಇನ್ನೂ ಮೂರು ಜನ ಹೆಣ್ಮಕ್ಳಿದ್ದಾರೆ. ಇವತ್ತು ಭಯ ಭಯಭೀತರಾಗಿದ್ದಾರೆ. ಅವರ ಅಪೇಕ್ಷೆನೂ ಕೂಡ ಇವತ್ತು ಈ ಪೊಲೀಸ್ ತನಿಖೆ ಸರಿಯಾದ ರೀತಿಯಲ್ಲಿ ಆಗೋದಕ್ಕೆ ಸಾಧ್ಯ ಇಲ್ಲ, ಪೊಲೀಸ್ ಇಲಾಖೆ ಮೇಲೆ ವಿಶ್ವಾಸ ಇಲ್ಲ, ರಾಜಕೀಯ ಒತ್ತಡಕ್ಕೆ ಪೊಲೀಸ್ ಅಧಿಕಾರಿಗಳು ಮಣಿತಾ ಇದ್ದಾರೆ. ಹಾಗಾಗಿ ಇದು ಸಿಬಿಐ ತನಿಖೆ ಆಗಬೇಕು ಇಲ್ಲ ಎನ್ I A ತನಿಖೆ ಆಗಬೇಕು ಅಂತೇಳಿ ಅವರ ಅಪೇಕ್ಷೆನೂ ಕೂಡ ಇದ್ದಂಥ ಸಂದರ್ಭದಲ್ಲಿ ಇವತ್ತು ನಾನು ಸದನದಲ್ಲೂ ಕೂಡ ಈ ವಿಚಾರವನ್ನು ಪ್ರಸ್ತಾಪ ಮಾಡಿದ್ದೇನೆ. ನಮ್ಮ ಹಿರಿಯರ ಮಾಜಿ ಸಚಿವರ ಇರ್ತಕ್ಕಂಥ ಶ್ರೀರಾಮುಲು ಅವರು ಸಹ ಅವತ್ತು ಕೊಪ್ಪಳಕ್ಕೆ ಹೋಗಿ ಕುಟುಂಬದ ಸದಸ್ಯರನ್ನು ಕೂಡ ಭೇಟಿ ಮಾಡಿದ್ರು. ರಾಜೀವ್ ಗೌಡರು, ಶಿವನಗೌಡ ನಾಯಕ್ ಅವರು, ಜನಾರ್ದನ್ ರೆಡ್ಡಿ ಅವರು ಎಲ್ಲರೂ ಕೂಡ ಹೋಗಿ ಭೇಟಿ ಮಾಡಿದ್ದಾರೆ. ನಮ್ಮ ನಾವು ಇವತ್ತು ರಾಜ್ಯಪಾಲರನ್ನ ಭೇಟಿ ಮಾಡಿರುವಂತ ಉದ್ದೇಶ ಏನಪ್ಪಾ ಅಂತ ಹೇಳಿದ್ರೆ, ರಾಜ್ಯ ಸರ್ಕಾರ ಈ ರೀತಿ ಗಂಭೀರವಾಗಿರ್ತಕ್ಕಂಥ ವಿಚಾರ ಯಾವತ್ತೂ ಕೂಡ ಇಂಥ ವಿಚಾರಗಳನ್ನ, ಕೊಲೆಗಳನ್ನ ತಲೆ ಕೆಡಿಸ್ಕೊಂಡಿಲ್ಲ. ಹಾಗಾಗನೇ ಪೊಲೀಸ್ ಇಲಾಖೆ ಬಗ್ಗೆ ಅನ್ನೋದಕ್ಕಿಂತ ಹೆಚ್ಚಾಗಿ ಕಾಂಗ್ರೆಸ್ ಸರ್ಕಾರದ ಬಗ್ಗೆ ಇಂಥ ಕೊಲೆಗಡಕರಿಗೆ ವಿಪರೀತ ವಿಶ್ವಾಸ ಇದೆ. ಹಾಗಾಗಿ ಒಂದು ರೀತಿ ಈ ರೀತಿ ಸರಣಿ ಕೊಲೆಗಳು ಇವತ್ತು ಮಂಗಳೂರು ಆಯಿತು, ರಾಜ್ಯದ ಬೇರೆ ಬೇರೆ ಕಡೆ ಆಯಿತು, ಇವತ್ತು ಕೊಪ್ಪಳಕ್ಕೂ ಕೂಡ ಇವತ್ತು ಕೊಪ್ಪಳದಲ್ಲೂ ಕೂಡ ಆಗಿರ್ತಕ್ಕಂಥದ್ದು. ಹಾಗಾಗಿ ನಾನು ಈ ಸಂದರ್ಭದಲ್ಲಿ ಮಾನ್ಯ ರಾಜ್ಯಪಾಲರನ್ನು ನಾವೆಲ್ಲರೂ ಸಹ ಮಾನ್ಯ ವಿರೋಧ ಪಕ್ಷದ ನಾಯಕರು, ಬಿಜೆಪಿ ಮತ್ತು ಜೆ ಡಿ ಎಸ್ ಪಕ್ಷದ ನಮ್ಮ ಸುರೇಶ್ ಗೌಡ ಅವರು ಕೂಡ ಬಂದಿದ್ದಾರೆ, ಶಾಸಕರು ಮತ್ತು ಕೂಡ ಬಂದಿದ್ದಾರೆ, ಜೆ ಡಿ ಎಸ್ ಪಕ್ಷ ಶಾಸಕರು ಕೂಡ. ನಾವು ರಾಜ್ಯಪಾಲರಲ್ಲಿ ಆಗ್ರಹ ಮಾಡಿರ್ತಕ್ಕಂಥದ್ದು ಪರಿಹಾರ ಕೊಡಲೇಬೇಕಾಗ್ತದೆ ಸರ್ಕಾರ, ಅದ್ರ ಬಗ್ಗೆ ಪ್ರಶ್ನೆ ಇಲ್ಲ. ನಾವು ಸರ್ಕಾರ ಆಗ್ರಹ ಮಾಡಿದ್ದೇವೆ. ಬಡ ಕುಟುಂಬ ಆಗಿರೋದ್ರಿಂದ ಕಾನೂನಿನ ಪ್ರಕಾರ ಎರಡು ಎಕರೆ ಜಮೀನನ್ನು ಕೂಡ ಕುಟುಂಬಕ್ಕೆ ಕೊಡಬೇಕು, ಕನಿಷ್ಠ ಐವತ್ತು ಲಕ್ಷ ಪರಿಹಾರವನ್ನು ಕೊಡಬೇಕು. ಮೂರು ಜನ ಹೆಣ್ಮಕ್ಳಿದ್ದಾರೆ ಪಾಪ, ಕನಿಷ್ಠ ಐವತ್ತು ಲಕ್ಷ ಪರಿಹಾರ ಕೊಡಬೇಕು. ಆ ಕುಟುಂಬದ ಒಬ್ಬರು ಸದಸ್ಯರಿಗೆ ಒಂದು ಸರ್ಕಾರಿ ನೌಕರನು ನೌಕರಿನೂ ಕೊಡಬೇಕು. ಇದರ ಜೊತೆ ಜೊತೆಗೆ ಇವತ್ತು ಈ ತನಿಖೆ ಸಮಗ್ರವಾಗಿ ತನಿಖೆ ಆಗಬೇಕು, ಆ ಕುಟುಂಬಕ್ಕೆ ನ್ಯಾಯ ಸಿಗಬೇಕು, ಈ ಘಟನೆಗಳು ಪುನರಾವರ್ತನೆ ಆಗಬಾರ್ದು ಅಂತ ಹೇಳಿದ್ರೆ ಇದು ಎನ್ ಐ ಎ ಇಂದನೇ ಸೂಕ್ತವಾಗಿರ್ತಕ್ಕಂಥ ತನಿಖೆ ಆಗಬೇಕು. ಆಗ ಮಾತ್ರ ಇದು ನ್ಯಾಯ ಸಿಗ್ತದೆ, ರಾಜ್ಯಕ್ಕೆ ಒಂದು ಸಂದೇಶ ಹೋಗ್ತದೆ. ಆ ನಿಟ್ಟಿನಲ್ಲಿ ಮಾನ್ಯ ರಾಜ್ಯಪಾಲರನ್ನು ಕೂಡ ಭೇಟಿ ಮಾಡಿ ಸರ್ಕಾರದ ಮೇಲೆ ಒತ್ತಡವನ್ನು ಹೇರಬೇಕು ಅಂತೇಳಿ ನಾವು ಮನವಿಯನ್ನು ಕೂಡ ಮಾಡಿದ್ದೇವೆ.
ಸರ್, ವೀರೇಂದ್ರ ಅವರು ಆ ಕುಟುಂಬದವರು ಕಾಂಗ್ರೆಸ್ ಕಾರ್ಯಕರ್ತರಾಗಿದ್ದಾರೆ, ಅವ್ರನ್ನ ಹಿಂದೂ ಕಾರ್ಯಕರ್ತ ಬಿಂಬಿಸುವಂತ ಪ್ರಯತ್ನಗಳು ಮಾಡ್ತಾ ಇದ್ದಾರೆ.
ನೋಡಿ, ಬಿಜೆಪಿ ಇರಲಿ, ಜೆ ಡಿ ಎಸ್ ಇರಲಿ, ಕಾಂಗ್ರೆಸ್ ಇರಲಿ, ಬೇರೆ ಪಕ್ಷದಲ್ಲಿ ಹಿಂದೂ ಕಾರ್ಯಕರ್ತರು ಇರಬಾರ್ದು ಅಂತೇನಿಲ್ಲ. ಅವತ್ತು ಕೊಲೆ ಆದಂತ ಸಂದರ್ಭದಲ್ಲಿ ಏನು ಬಂದಿಗೆ ಕಾಲ್ ಫಾರ್ ಮಾಡಿದಾಗ ಕಾಂಗ್ರೆಸ್ ಪಕ್ಷದ ಶಾಸಕರು ಕೂಡ ಅಲ್ಲಿ ಬಂದು ಆ ಕುಟುಂಬಕ್ಕೆ ಕೇಸರಿ ಶಾಲನ್ನು ಕೂಡ ಹಾಕಿದ್ದಾರೆ. ಬೇರೆ ಪಕ್ಷದಲ್ಲಿ ಹಿಂದೂ ಕಾರ್ಯಕರ್ತರು ಇರಬಾರ್ದು ಅಂತೇನಿಲ್ಲ. ಹಾಗಾಗಿ ಇದು ಬಹಳ ಗಂಭೀರವಾಗಿರ್ತಕ್ಕಂಥ ವಿಚಾರ, ಇಡೀ ರಾಜ್ಯದಲ್ಲಿ ಇಡೀ ದೇಶದಲ್ಲೂ ಸುದ್ದಿ ಆಗಿದೆ. ಹಾಗಾಗಿ ರಾಜ್ಯ ಸರ್ಕಾರ ಇದನ್ನು ಗಂಭೀರವಾಗಿ ತೆಗೆದುಕೊಳ್ಳೋದಿಲ್ಲ, ಆಗ ನಾವು ಒತ್ತಡವನ್ನು ಹೇರ್ತಾ ಇದ್ದೇವೆ.
सर, राज्यपाल जी के सामने आपने क्या क्या डिमांड रखी?
ಮತ್ತೊಂದು ವಿಚಾರ ಇವತ್ತು ನಾವು ಪ್ರಸ್ತಾಪ ಮಾಡಿರ್ತಕ್ಕಂಥದ್ದು ಸ್ಮಾರ್ಟ್ ವಿಚಾರ, ಸ್ಮಾರ್ಟ್ ಮೀಟರ್ ವಿಚಾರದಲ್ಲಿ ಇಡೀ ರಾಜ್ಯಾದ್ಯಂತ ಸುದ್ದಿ ಆಗಿದೆ. ಕಾಂಗ್ರೆಸ್ ಸರ್ಕಾರ ಬಂದಾಗಿನಿಂದ ಕೊಳ್ಳೆ ಹೊಡೆಯುವಂತ ಕೆಲಸ ಮಾಡ್ತಾ ಇದ್ದಾರೆ, ಲೂಟಿ ಹೊಡೆಯತಕ್ಕಂಥ ಕೆಲಸ ಮಾಡ್ತಾ ಇದ್ದಾರೆ. ನಾವು ಹಾಗಾಗ ಹಾಗಾಗಿ ಇವತ್ತು ರಾಜ್ಯಪಾಲರಿಗೆ ಮತ್ತೊಮ್ಮೆ ಮನವಿ ಮಾಡಿದ್ದೇವೆ. ಹಿಂದೇನು ಮಾನ್ಯ ವಿರೋಧ ಪಕ್ಷದ ನಾಯಕರು ಡಾಕ್ಟರ್ ಅಶ್ವಥ್ ನಾರಾಯಣ ಅವರು ರಾಜ್ಯಪಾಲರನ್ನ ಭೇಟಿ ಮಾಡಿದ್ದಕ್ಕೆ ಏನು ಸಚಿವರ ವಿರುದ್ಧ ಏನು prosecution for sanction sanction for prosecution ಕೊಡಬೇಕು ಅಂತೇಳಿ ಮನವಿಯನ್ನು ಕೂಡ ಮಾಡಿದ್ವಿ. ಅದನ್ನು ಇವತ್ತು ಮತ್ತೊಮ್ಮೆ ಆ ವಿಚಾರದಲ್ಲಿ ಮನವಿಯನ್ನು ಕೂಡ ಮಾಡಿದ್ದೇವೆ.